ಅನ್ನದಾತ ಸೇವಾ ಸಂಸ್ಥೆಯ ನೇತೃತ್ವದಲ್ಲಿ ನಡೆದ ಈ ವರ್ಷದ ವಿಘ್ನೇಶ್ವರ ಆರಾಧನೆ ನಗರದಲ್ಲಿ ಭಕ್ತರ ಮಹಾ ಆಕರ್ಷಣೆಯಾಗಿ ಪರಿಣಮಿಸಿತ್ತು. ಗಣೇಶನಿಗೆ ಭವ್ಯ ಅಲಂಕರಣೆ ಮಾಡಲಾಗಿತ್ತು. ಲಕ್ಷಾಂತರ ಭಕ್ತರು ದರ್ಶನಕ್ಕಾಗಿ ಆಗಮಿಸಿದ್ರು ಸಹ. ನಾಗರಾಜ್ ಸಾಲಗೇರಿ ಅವರ ವಿನೂತನ ಸಂಕಲ್ಪದಂತೆ ವಿಶೇಷವಾಗಿ ಸಿದ್ಧಪಡಿಸಿದ ಬೋಟಿನಲ್ಲಿ ಭಕ್ತರು ಕುಳಿತು ನೀರಿನ ನಡುವೆ ಸಾಗುತ್ತಾ ಗಣೇಶನ ದರ್ಶನ ಪಡೆಯುವ ವ್ಯವಸ್ಥೆ ಮಾಡಲಾಗಿತ್ತು. ಈ ರೀತಿಯ ಅಪರೂಪದ ಅಲಂಕರಣೆ ಹಾಗೂ ದರ್ಶನ ವ್ಯವಸ್ಥೆ ಭಕ್ತರಲ್ಲಿ ವಿಶೇಷ ಉತ್ಸಾಹವನ್ನು ಮೂಡಿಸಿತ್ತು. ಕಾರ್ಯಕ್ರಮದ ಸಂದರ್ಭದಲ್ಲಿ ಟಿಕೆಟ್ ಪಡೆದು ಗಣೇಶ ದರ್ಶನ ಮಾಡಿದ ಭಕ್ತರಿಗೆ ಬಂಗಾರದ ನಾಣ್ಯ ನೀಡುವ ಘೋಷಣೆಯನ್ನ ಅನ್ನದಾತ ಸೇವಾ ಸಂಸ್ಥೆಯವರು ಮಾಡಿದ್ರು. ಅದರಂತೆ ಲಕ್ಷಾಂತರ ಭಕ್ತರು ಟಿಕೆಟ್ ಪಡೆದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಇಂದು ಆ ಘೋಷಣೆಯ ಪ್ರಕಾರ ಬಂಗಾರದ ನಾಣ್ಯ ವಿಜೇತರ ಹೆಸರನ್ನ ಘೋಷಿಸಲಾಗಿದ್ದು, ರಾಣೆಬೆನ್ನೂರಿನ ಇತಿಹಾಸ ಪ್ರಸಿದ್ಧ ಗ್ರಾಮದೇವತೆ ಗಂಗಾಜಲ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ಬಂಗಾರದ ನಾಣ್ಯವನ್ನ ಅಧಿಕೃತವಾಗಿ ಸಮರ್ಪಿಸುವ ಕಾರ್ಯಕ್ರಮ ನೆರವೇರಿತು. ವಿಜೇತರಾದ ರೇಣುಕಾ ರೇವಣ್ಕರ್ ಅವರಿಗೆ ಈ ಬಂಗಾರದ ನಾಣ್ಯವನ್ನ ಅನ್ನದಾತ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ನಾಗರಾಜ್ ಸಲ್ಗೇರಿ ಅವರಿಂದ ವಿತರಣೆ ಮಾಡಲಾಯಿತು. Bureau report, news pulse, Ranebennur.
Ranebennur ನಗರದಲ್ಲಿ ಅನ್ನದಾತ ಸೇವಾ ಸಂಸ್ಥೆಯವರು ಬಹು ವಿಜೃಂಭಣೆಯಿಂದ ವಿಘ್ನೇಶ್ವರನ ಒಂದು ಪ್ರತಿಷ್ಠಾಪನೆಯನ್ನು ಮಾಡಿ ಮಹಾಪೂಜೆಯನ್ನು ನೆರವೇರಿಸಿದರು. ಅದರ ಪ್ರಾಯೋಜಕರು ಮತ್ತು ಅದರ ಸ್ಥಾಪಕರಾದಂತಹ ಶ್ರೀಮತ ಶ್ರೀಯುತ ನಾಗರಾಜ್ ಸಾಲಗಿರಿ ಇವರು ಈ ವರ್ಷ ಹೊಸದಾಗಿ ಅಂದರೆ ಗಣೇಶನ ಒಂದು ವೀರಾಂಜನೇಯನ ಮೇಲೆ ಗಣೇಶ ಪ್ರತಿಷ್ಠಾಪನೆ ಆದಂತಹ ಒಂದು ಮಹಾ ಒಂದು ವಿಘ್ನೇಶ್ವರನ ಆರಾಧನೆಯನ್ನು ಮಾಡಿದರು. ಲಕ್ಷಾಂತರ ಭಕ್ತರು ಅಂದರೂ ಅಡ್ಡಿಲ್ಲ, ಬಹಳ ಸಂಖ್ಯೆಯಲ್ಲಿ ಭಕ್ತರು ಬಂದು ಅದನ್ನು ದರ್ಶನ ಮಾಡ್ಕೊಂಡು ಹೋದರು. ಅಂದರೆ ಒಂದು ಬೋಟಿನಲ್ಲಿ ನೀರಿನ ನೀ ಒಂದು ಹೊಳೆ ಥರ ಮಾಡಿ ಅದರಲ್ಲಿ ಬೋಟ್ನಲ್ಲಿ ಭಕ್ತಾದಿಗಳು ಕುಳಿತುಕೊಂಡು ಹೋಗಿ ಗಣೇಶನನ್ನು ದರ್ಶನ ಮಾಡ್ತಕ್ಕಂತಹ ಒಂದು ಅಲಂಕಾರವನ್ನು ಮಾಡಿದರು. ಅದರ ಪ್ರತೀಕವಾಗಿ ಅವತ್ತಿನ ದಿವಸ ಸಾವಿರಾರು ಭಕ್ತಾದಿಗಳು ಬಂದು ವಿಘ್ನೇಶ್ವರನ ದರ್ಶನ ಮಾಡಿದರು. ಅವತ್ತು ಆ ಗಣಪತಿಯನ್ನು ದರ್ಶನ ಮಾಡಿದಂಥ ಸಂದರ್ಭದಲ್ಲಿ ಟಿಕೆಟ್ಗಳನ್ನು ಹಾಕಿದ್ರು. ಅಂದರೆ ಯಾರ್ಯಾರು ಭಕ್ತರು ಬಂದು ಟಿಕೆಟ್ ತಗೊಂಡು ಗಣೇಶನ ದರ್ಶನ ಮಾಡ್ಕೊತಾರೋ ಅವರಿಗೆ ಒಂದು ಬಂಗಾರದ ಕಾಯಿನ್ ಕೊಡುವುದಾಗಿ ನಾಗರಾಜ್ ಸಾಲಗೇರಿಯವರು ಅನ್ನದಾತ ಸೇವಾ ಸಂಸ್ಥೆಯಿಂದ ಅವತ್ತಿನ ದಿವಸ ಘೋಷಣೆ ಮಾಡಿದ್ರು. ಆ ಪ್ರಕಾರ ಆ ಟಿಕೆಟ್ನಲ್ಲಿ ಲಕ್ಷಾಂತರ ಭಕ್ತರು ಆ ಟಿಕೆಟ್ ಹಾಕಿದ್ರು. ಆ ಟಿಕೆಟ್ನಲ್ಲಿ ರೇಣುಕಾ ರೇವಣ್ಕರ್ ಎಂತಕ್ಕಂತಹ ಒಂದು ಭಕ್ತರಿಗೆ ಆ ವಿಘ್ನೇಶ್ವರನ ಒಲುಮೆಯಾಗಿ ಆ ಬಂಗಾರದ ಒಂದು ಕಾಯಿನ್ ಅಂದರೆ ಬಂಗಾರದ ನಾಣ್ಯವನ್ನು ಈ ದಿವಸ ಅವರು ವಿಜೇತರಾಗಿರ್ತಾರೆ. ಅದರ ಪ್ರತೀಕವಾಗಿ ಈ ದಿವಸ ಅಂದರೆ ನಮ್ಮ ರಾಣೆಬೆನ್ನೂರು ನಗರದ ಇತಿಹಾಸ ಪ್ರಸಿದ್ಧವಾದಂತಹ ಶಕ್ತಿ ಮಾತೆಯಾದ ಆ ಗ್ರಾಮ ದೇವತೆ ಗಂಗಾಜಲ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ಈ ದಿವಸ ಆ ಬಂಗಾರದ ನಾಣ್ಯವನ್ನು ಆ ನಾಗರಾಜ್ ಸಾಲಗೇರಿ ಆ ಅನ್ನದಾತ ಸೇವಾ ಸಂಸ್ಥೆಯ ಗಣಪತಿಯ ಒಂದು ಮಾಲಕರಾದಂತಹ ನಾಗರಾಜ್ ಸಾಲಗೇರಿ ಇವರಿಂದ ಇವತ್ತು ರೇಣುಕಾ ರೇವಣ್ಕರ್ ಅವರಿಗೆ ಆ ಬಂಗಾರದ ನಾಣ್ಯವನ್ನು ದೇವಿ ಸನ್ನಿಧಾನದಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೇವೆ.
ಅನ್ನದಾತ ಸೇವಾ ಸಮಿತಿ ಮತ್ತು ಅನ್ನದಾತ ಗಣೇಶ ಉತ್ಸವ. ಇದು ಚಿನ್ನದ ರೇಟ್ ಈಗ ಗಗನಕ್ಕೆ ಮುಟ್ಟಿರೋದ್ರಿಂದ ಇವ್ರು ಕೊಡ್ತಾರಾ ಇಲ್ಲ ಅಂತ ನಮಗೂ ಅನುಮಾನ ಇತ್ತು. ಕೊಟ್ರೆ ಕೊಡ್ರಿ, ಬಿಟ್ರೆ ಬಿಡ್ರಿ ಅಂದು ಅಂತ ನಾವು ಮನಸ್ಸಾಗಿತ್ತು. ಆದ್ರೆ ಅವರು ಏನು ಹೇಳಿದ್ರು ಆ ಥರ ನಡ್ಕೊಂಡು ಇವತ್ತು ನಮಗೆ ಒಂದು ಚಿನ್ನದ ಒಂದು ನಾಣ್ಯನ ತಾಯಿ ಚೌಡೇಶ್ವರಿ ಸನ್ನಿಧಾನದಲ್ಲಿ ಕೊಟ್ಟಿರ್ತಾರೆ.
ಈಗ ಆ ಎಷ್ಟೋ ಸಾವಿರ ಜನ ವೀಕ್ಷಣೆಗೆ ಬಂದಿದ್ದಾರೆ, ನಿಮ್ಮದೇ ಒಂದು ಹೆಸರು ಬಂದಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅದ್ರ ಬಗ್ಗೆ ಎಲ್ಲ ದೇವ್ರ ಇಚ್ಛೆ, ಏನಾಗ್ಬೇಕಂದ್ರೆ ದೇವ್ರ ಪ್ರೇರಣೆಯಿಂದ ಆಗ ಆಗುತ್ತೆ ಅದು.
ದೇವ್ರ ಆಶೀರ್ವಾದ, ಚೌಡಮ್ಮಂದು ಗಣೇಶಂದು ಎಲ್ಲ ಆಶೀರ್ವಾದ.